ಸೃಜಾ ಮಜಾ ಇದು ನಿಮ್ಮ ಚಾನೆಲ್ ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡಿ ಮತ್ತು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಾಗಿ ಪಕ್ಕದಲ್ಲಿರುವ ಗಂಟೆಯನ್ನು ಒತ್ತಿ ನನ್ನ ತಮ್ಮ ಕಿರಣ ಹಾಗೂ ನನ್ನ ತಂಗಿ ದೀಪಾವಳನ್ನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಂತೆ ಚೇಪಾಣ ಖಂಡಿತ ಸ್ವಾಮಿ ಅವರು ನನ್ನ ಹೊಟ್ಟೆಯಲ್ಲಿ ಹುಟ್ಟಿರ ಮಕ್ಕಳಂತೆ ನಾನ್ ಜೋಪನ ಮಾಡ್ತೀನಿ ಮಾಡ್ತೀನಿ ಎಲ್ಲಿಗೆ ಹೋಗಿದೆಯಮ್ಮ ಗೆಳತಿ ಹೋಗಿದ್ದೇವಾ ಆಯ್ತಮ್ಮ ತಂಗಿ ನಾನೊಂದು ಮಾತು ಕೇಳ ತಿನ್ನಿಲ್ಲದನ್ನ ನರ್ಸ್ಕೊಟ್ಟೇನಮ್ಮ ಅದ್ಯಾವ ನಿಮ್ಮ ಮಾತು ಖಂಡಿತವಾಗಿ ನಡೆಸ್ಕೊಡ್ತೀನಿ ಬಂದಿರುವೆ ಅದಕ್ಕೆ ನಿನ್ನ ಅಭಿಪ್ರಾಯ ಯಾಕಮ್ಮ ಇಷ್ಟು ಬೇಗ ನಿನ್ನ ತಂಗಿ ಭಾರವಾಗಲಿ ಅತಿಗೆ ನೀವಾದ್ರೂ ಬೇಗ ನಿಮ್ದು ದೇವ್ರವಾದ್ ನೀನು ಹಾಗಲ್ಲ ದೀಪ ಒಂದು ವಯಸ್ಸಾದ ನಿನಗೆ ಮದುವೆ ಆಗೋಗೋದು ಅದು ಧರ್ಮಾನಮ ಅದೇ ರೀತಿ ನಿನ್ನ ಕೊಳಿಗೆ ಮಾಂಗಿಲೆ ಕಟ್ಟಿಸಿ ನಿನ್ನ ಗಂಡನ ಮನೆಗೆ ಕಲಿಸ್ಬೇಕು ಅನ್ನೋದೇ ನಮ್ಮ ಅಭಿಪ್ರಾಯನಮ್ಮ ನಾನು ವಯಸ್ಸಿಗೆ ಭಾರವಾಗಿ ನೋಡೋರು ಕಣ್ಣಿಗೆ ಅದಕ್ಕೆ ದೀಪ ನೋಡೋದಕ್ಕೆ ನೀನು ಚಂದನದ ಗೊಂಬೆ ತರ ಇದೆಯಮ್ಮ ಚಂದನದ ಗೊಂಬೆ ತರ ಇದೆಯಾ ನೋಡು ಹೇಮಕ್ಳು ಮನೆಯಲ್ಲಿ ತುಂಬಾ ದಿನ ಇಟ್ಕೊಂಡ್ರೆ ಮಹಾರೋಗಿ ಅಂತ ಕೇಳ್ತಾರೆ ಕೆಟ್ಟ ಮಾತಾಡ್ತಾರಮ್ಮ ವರ್ಷ ತುಂಬಿದ ತಕ್ಷಣ ಅವರು ಮದುವೆ ಮಾಡಿದ್ರೆ ಗೌರವದಿಂದ ಕಾಣ್ತಾರೆ ಸಮಾಜ ಅವರ ಮದೀಪ ಮತ್ತಿಗೆ ಹೇಳುವ ಮಾತು ನಿಜವಿದೆ ಕೊಡಲಲ್ಲಿ ತಾಳಿ ಕಾಲಲ್ಲಿ ಕಾನುಂಬ್ರ ನೋಡುವವರ ಕಣ್ಣಿಗೆ ಕಾಣದಿದ್ದರೆ ನೀಚಕ ರಾಮಕರ ಕಣ್ಣು ನಿನ್ನ ಮೇಲೆ ಬೀಳುತ್ತೆ ಅದಕ್ಕೆ ಮದುವೆ ಬೇಡ ಅನ್ನೋದನ್ನು ಬಿಟ್ಟು ಒಪ್ಪಿಕೊಳೋ ಅಂದರೆ ಒಪ್ಪ ಅಣ್ಣ ಅಣ್ಣ ಅವ್ರ ಮುಗೀಲಿ ನಂತರ ನೀವು ಯಾರು ಹುಡುಗನ ಬೇಡ ಆಡ್ತಾ ಆ ಹುಡುಗನಲ್ಲಿ ನಾನು ಮದುವೆ ಆಗ್ತೀನಿ ಹ್ಞೂ ದೀಪ ಅಂದರೆ ಈಗ ಮದುವೆ ಇರ್ತಾಯಿಲ್ಲ ದಯವಿಟ್ಟು ನೋಡೋಣ ಪ್ರತ್ಯಂಗೆ ಮಾಡಬೇಡಿ ನೋಡೋಣ ದೀಪ ನಿನಗೆ ಯಾವಾಗ ಇಷ್ಟ ಆಗುತ್ತೋ ಅಂತ ಹೇಳು ನಾವು ಕೇಳ್ಕೊಂಡು ಮದುವೆ ಮಾಡ್ತೀವಿ ಆಯಿತಾ ಆಯ್ತಮ್ಮ ನೀನು ಇಷ್ಟದಂತೆ ಆಗಲಿ ಕಾವೇರಿ ನನ್ನ ತಮ್ಮ ಕಾಲೇಜಿನಿಂದ ಇಂದು ಇನ್ನೂ ಬಂದಿಲ್ ಬೇನು ಆತಿಗೆ ಅತಿಗೆ ಆಶೀರ್ವಾದ ತಮ್ಮ ನಿನ್ನ ಓದು ಹೇಗೆ ನೀಡ್ತಾ ಇದೆ ಅಣ್ಣ ನಿನ್ನ ಆಶೀರ್ವಾದಿಂದ ನಾನು ಓದು ಚೆನ್ನಾಗಿ ನಡ್ತಾ ಇದೆ ನೋಡಪ್ಪ ಮೈತಿನ ನೀನು ಚೆನ್ನಾಗಿ ಓದಿ ದೊಡ್ಡ ಸಾಹೇಬನಾಗಬೇಕು ಅದೇ ನಮ್ಮ ಆಸೆ ನಮ್ಮ ಆಸೆನ ಈಡೇರಿಸಿ ಅಲ್ಲಪ್ಪ ಖಂಡಿತವಾಗಿ ನೆರವೇ ಖಂಡಿತವಾಗಿ ತಂದೆ ತಾಯಿಯ ಮಾತಿನ ನೀರ್ದಂಗೆ ನಡೆದ್ರೆ ಅವ್ರ ಜನ್ಮ ಸಾರ್ಥಕವಾಗುತ್ತದೆ ಜಾಣ ಕಂತರ ವಚನಗಳನ್ನ ಕೇಳಿದ್ರೆ ಅವರ ಬದುಕು ಸಾರ್ಥಕವಾಗುತ್ತೆ ಮುತ್ತು ರಾಜ ಕವಿಗಳು ಬರೆದಿರೋ ಹಾಗೆ ನಾವು ಅಭಿನಯಿಸಿದ್ರೆ ಈ ರಣರಂಗದಲ್ಲಿ ನೀವೆಲ್ಲರೂ ಖುಷಿ ಖುಷಿಯಿಂದ ಇರಬೇಕು ನಾವೆಲ್ಲರೂ ಸೇರಿ ಊಟ ಮಾಡೋಣ ಬನ್ನಿ ಅಲ್ಲಿಗೆ ಊಟ ಆಮೇಲೆ ಈಗ ಇದೇ ಸಂತೋಷದಲ್ಲಿ ಒಂದು ಹಾಡ ನೋಡವರು ಎಲ್ಲರೂ ಹಾಡಿಕೋಣ ا ل ك ر د ಹಾಗಾಗಿ ನೀನ್ ಏನ್ ಏ ಏನ್ ಹೊರಗಡೆ ಜೊತೆಗೆ ನನ್ ತಮ್ಮ ಅಂದ್ರೆ ಹುಡುಗಾಟ ಮೇಡಮ್ ಇವರಾದ್ರೂ ಕೂಡ ನೂರು ರೂಪಾಯಿ ಕೊಟ್ಟಿದ್ದಾರೆ ಆನ ಕಲಾಭಿಮಾನೆ ತುಂಬಾ ಧನ್ಯವಾದಗಳು